Audio Jungle.
ತಮ್ಮ ಗ್ರಾಹಕರಿಗೆ ಉತ್ತಮ ಸೇವೆ ನೀಡುವಲ್ಲಿ ಹೆಸರುವಾಸಿಯಾದಂಥ ಶ್ರೀ ದುರದುಂಡೇಶ್ವರ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಸ್ಥೆಯು ಈ ವರ್ಷ 2023-24 ಆರ್ಥಿಕ ವರ್ಷದಲ್ಲಿ 1,37,93,317 ರೂಪಾಯಿ ಲಾಭವನ್ನು ಗಳಿಸಿರುತ್ತದೆ ಎಂದು ಅಧ್ಯಕ್ಷ ಶಿವಾನಂದ ಸಂಸದಿಯವರು ಮಾಹಿತಿಯನ್ನು ನೀಡಿರುತ್ತಾರೆ. ಈ ವರ್ಷ 7 ಲಕ್ಷಕ್ಕಿಂತ ಹೆಚ್ಚು ಲಾಭವನ್ನು ನಮ್ಮ ಬ್ಯಾಂಕ್ ಗಳಿಸಿರುತ್ತದೆ. ಈ ಒಂದು ವಾರ್ಷಿಕ ಸರ್ವ ಸಭಾ ಸಮಾರಂಭದಲ್ಲಿ ಸ್ವಾಗತವನ್ನು ಮತ್ತು ಆಭಾರ ವಂದನೆ ಸಿಇಒ ಅಮರ್ ಜಳ್ಳಿ ಇವರು ಮಾಡಿದರು. ಇದೇ ವೇಳೆಯಲ್ಲಿ ಸಂಸ್ಥೆ ಉಪಾಧ್ಯಕ್ಷ ಪ್ರಕಾಶ್ ಕನಗಲಿ, ನಿರ್ದೇಶಕ ಅಪ್ಪಸಾಹೇಬ್ ಶಿರ್ಕೋಳಿ, ಬಾಬುರಾವ್ ಹಲಗಡಿಗೆ ಮತ್ತಿತರರು ಉಪಸ್ಥಿತರಿದ್ದರು. ಅದೇ ರೀತಿ ಬ್ಯಾಂಕಿನ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.